ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಬೆಂಗಳೂರಿನ ನೆಲಮಂಗಲದ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಂಗಳೂರಿನ ನೆಲಮಂಗಲದಲ್ಲಿ ಈರುಳ್ಳಿ ರೇಟು ಏನಿದೆ ಅಂತ ನೋಡೋದಾದರೆ, ಇಂದು ಬೆಂಗಳೂರಿನ ನೆಲಮಂಗಲದಲ್ಲಿ ಈರುಳ್ಳಿ ರೇಟ್ ಬಂದು ಸಣ್ಣ ಸೈಜ್ನಲ್ಲಿರುವಂಥ ಈರುಳ್ಳಿಯ ರೇಟ್ ಬಂದು 6 ರೂಪಾಯಿದಿಂದ ಹಿಡಿದು ಕೆಜಿಗೆ 9 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಅಂದರೆ ಕ್ವಿಂಟಲ್ಗೆ 600ರಿಂದ 900 ರೂಪಾಯಿವರೆಗೆ ರೇಟನ್ನು ಹೊಂದಿದೆ ಸಣ್ಣ ಈರುಳ್ಳಿದು. ಹಾಗೆ ಮಧ್ಯಮ ಸೈಜ್ನಲ್ಲಿರುವಂಥ ಡ್ರೈ ಆಗಿರುವಂಥ ಈರುಳ್ಳಿಯ ರೇಟ್ ನೋಡೋದಾದರೆ 11 ರೂಪಾಯಿದಿಂದ ಹಿಡ್ಕೊಂಡು 1500 ರೂಪಾಯಿವರೆಗೆ ಕೆಜಿ ಇದೆ. ಕೆಜಿಗೆ 15 ರೂಪಾಯಿ, ಕ್ವಿಂಟಲ್ಗೆ 1500 ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ಬೆಲೆ ಇದೆ. 1100ದಿಂದ ಹಿಡ್ಕೊಂಡು 1500 ರೂಪಾಯಿವರೆಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಒಂದು ಕ್ವಿಂಟಲ್ನ ಈರುಳ್ಳಿಯ ಬೆಲೆ ಆಗಿದ್ದು, ಹಾಗೆ 1 ನಂಬರ್ ಈರುಳ್ಳಿ ನೋಡೋದಾದರೆ, ಅಂದರೆ ಡ್ರೈ ಆಗಿರಬೇಕು, ಹಾಗೆ ದೊಡ್ಡ ಗಡ್ಡೆ ಇರುವಂಥ ಈರುಳ್ಳಿಯ ರೇಟ್ ಬಂದು 1600 ರೂಪಾಯಿದಿಂದ ಹಿಡಿದು ಟಾಪ್ ರೇಟ್ ಬಂದು 2200 ರೂಪಾಯಿ ಟಾಪ್ ರೇಟು ನಡೀತಾ ಇದೆ. ಬೆಂಗಳೂರಿನ ನೆಲಮಂಗಲದಲ್ಲಿ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ. ಟಾಪ್ ರೇಟ್ ಬಂದು 2200 ರೂಪಾಯಿ ಲಾಸ್ಟ್ ರೇಟು ಬೆಂಗಳೂರಿನ ನೆಲಮಂಗಲ ಮಾರುಕಟ್ಟೆಯ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಆಗಿದೆ. ಇದು ಇಂದಿನ ಬೆಂಗಳೂರಿನ ನೆಲಮಂಗಲದ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.